ಹೊಸ ವರುಷ ಬಂದಿದೆ, ಹೊಸ ಹರುಷ ತಂದಿದೆ, ಕುಡಿತ ಕುಣಿತ ಬೇಡ ಎಂದಿದೆ, ಆರೋಗ್ಯವೇ ಭಾಗ್ಯ ಎಂದಿದೆ, ವಿದೇಶಿ ಸಂಸ್ಕಾರದ ಹುಚ್ಚು ಬೇಡ ಎಂದಿದೆ, ಸ್ವದೇಶಿ ಸಂಸ್ಕಾರದ ವೈಚಾರಿಕತೆ ಇರಲಿ ಎಂದಿದೆ, ಈ ಜಗತ್ತು ಹುಚ್ಚರ ಸಂತೆಯಾಗದಿರಲಿ ಎಂದಿದೆ, ಎಲ್ಲ ಆಚರಣೆಗೂ ವೈಜ್ಞಾನಿಕ ಕಾರಣ ಇರಲಿ ಎಂದಿದೆ. ಆದರೂ ಯುವ ಪೀಳಿಗೆಯಿಂದ ಹಿಡಿದು ಹಳೆಯ ಗೋಡೆಗೆ ಸುಣ್ಣ ಬಣ್ಣ ಎನ್ನುವಂತೆ ಹಳೆಯ ಪೀಳಿಗೆ ಕೂಡ ಮೈಮರೆತು ಹುಚ್ಚರಂತೆ ಕುಡಿತ ಕುಣಿತಕ್ಕೆ ಬಲಿಯಾಗಿದೆ. ಈ ವರ್ಷದಲ್ಲಿ ಆದ ತಪ್ಪುಗಳನ್ನು ತಿದ್ದಿಕೊಂಡು ಹೊಸ ವರ್ಷದ ಹೊಸ ಬೆಳಕಲ್ಲಿ ಬಾಳಿ ಎಂದು ಹಾರೈಸುವೆ. ಈ ವಿಡಿಯೋ ನೋಡಿ ದಯವಿಟ್ಟು ಸಾಧ್ಯವಾದರೆ ಬದಲಾಗಿ. ಸರ್ವರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ subscribe ಮಾಡಿ.